ತುಂಬ ರುಚಿಯಾಗಿರೋ ಬೇಗನೆ ಮಾಡುವಂತಹ ಟೊಮೆಟೊ ಗೊಜ್ಜು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಕಡಾಯಿಗೆ ಧಾರಾಳವಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಇದ್ರಕ್ಕೆ ಎಣ್ಣೆ ಇದ್ರೇ ತಿನ್ನೋದಕ್ಕೆ ಟೇಸ್ಟ್ ಆಗಿರೋದು. ಸ್ವಲ್ಪ ಸಾಸಿವೆ, ಆಮೇಲೆ ಜೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಬೇಕು, ಅದೇ ಟೇಸ್ಟು ಮತ್ತು ಹೈಲೈಟ್ ಕೊಡೋದು. ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಆ ಕಲರ್ ಚೇಂಜ್ ಆಗಿದ ತಕ್ಷಣ ಚಿಕ್ಕ ಚಿಕ್ಕದಾಗಿ ದೊಡ್ಡ ಸೈಜ್ ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾನೊಂದು ತೋರಿಸ್ತಾ ಇರೋದು ಒಂದು 4ರಿಂದ 5 ಜನ ಈ ಗೊಜ್ಜು ತಿನ್ಬೋದು, ಅಷ್ಟು ಜನಕ್ಕೆ ತೋರಿಸ್ತಾ ಇದ್ದೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಅಥವಾ ಒಂದು ಹಸಿಮೆಣ್ಸಿನ್ಕಾಯಿ ನೀವು ಹಾಕ್ಕೊಂಡು ಹೆಂಗೆ ಬೇಯಬೇಕಂದ್ರೆ ಈರುಳ್ಳಿ ಎಲ್ಲ ನೀಟಾಗಿ ಗೋಲ್ಡನ್ ಕಲರ್ ಆಗೋ ಥರ ನಾವೇನು ಮಾಡಬೇಕು, ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಇದೆಲ್ಲ ನೀಟಾಗಿ ಫ್ರೈ ಆಗ್ತಾ ಇರುವಾಗಲೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಬೇಗನೆ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗುತ್ತೆ. ಈರುಳ್ಳಿ ಬೆಂದಿದ ತಕ್ಷಣವೇ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಬಿಟ್ಟು ಇನ್ನು ಒಂದು ನಿಮಿಷ ನಾವೇನು ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ಕಲರ್ ತಿರುಗೋ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು, ಈ ಟೈಮಲ್ಲಿ ನಿಮಗೆ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಇಷ್ಟ ಅಂದರೆ ಸಿಪ್ಪೆ ಬಿಡಿಸ್ಕೊಂಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಬೋದು. ಕೆಲವೊಬ್ಬರಿಗೆ ಬೆಳ್ಳುಳ್ಳಿ ಹಂಗಂಗೆ ತಿನ್ನೋಕ್ಕಿಷ್ಟ ಇಲ್ಲಲ್ಲ, ಅವ್ರು ಏನು ಮಾಡಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಾಕಿ ರಾ ಸ್ಮೆಲ್ ಹೋಗೋ ಥರ ಫ್ರೈ ಮಾಡಿ ಒಂದು 7ರಿಂದ 8 ಟೊಮೆಟೊ, ದೊಡ್ಡ ಸೈಜ್ ಟೊಮೆಟೊ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೀನಿ. ಇದು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿ ಕುಕ್ ಮಾಡಿದ್ರೆ ಈ ಥರ ಎಲ್ಲ ಮ್ಯಾಶ್ ಆಗಿಬಿಡುತ್ತೆ. ನೀಟಾಗಿ ಇದನ್ನು ತಿರುವು ಕೊಟ್ಬಿಟ್ಟು ಇನ್ನೂ ಒಂದೆರಡು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ. ಯಾವ ರೀತಿ ಬೆಂದಿರ್ತೈತೆ ಇವಾಗ ತೋರಿಸ್ತೀನಿ ನೋಡಿರಿ. ನೋಡಿದ್ರೆ ಈ ಥರ ನೀರೆಲ್ಲ ಬಿಟ್ಕೊಂಡು ನೀಟಾಗಿ ಬೆಂದಿರ್ತೈತೆ. ಇದಕ್ಕೆ ನೀರೇನು ಹಾಕೋದು ಬೇಡ. ಇವಾಗ ಏನೇನು ಸ್ಪೈಸಸ್ ಹಾಕಬೇಕಂತ ಹೇಳ್ತೀನಿ. ಒಂದು 2 ಟೇಬಲ್ ಸ್ಪೂನು ಆಚಿ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಈ ಸಾಂಬಾರು ಪೌಡರ್ ಹಾಕ್ತಂದ್ರೆ ತಿಕ್ನೆಸ್ ಇರುತ್ತೆ ಗ್ರೇವಿ, ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನೀವು ತುಂಬ ಖಾರ ತಿನ್ನೋರಿದ್ದರೆ 1 ಸ್ಪೂನ್ ಹಾಕ್ಕೊಬೋದು. ಸ್ವಲ್ಪ ಗರಂ ಮಸಾಲ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೀನಿ, ಅದನ್ನು ಹಾಕಿ ನಾವೇನು ಮಾಡಬೇಕು, ಅದು ಕಲಿಸ್ತಿರೇ 2 ನಿಮಿಷ ಪ್ಲೇಟ್ ಹಾಕಿ ಮುಚ್ಚಿಟ್ಬಿಟ್ಟು ಆಮೇಲೆ ಈ ರೀತಿ ಕಲಿಸುವಾಗ ಏನಾಗುತ್ತೆ ಅಂದರೆ ಸ್ಪೈಸಸ್ ಎಲ್ಲ ನೀಟಾಗಿ ಅದು ಅರಳ್ಕೊತೈತೆ. ಆ ಟೇಸ್ಟೆಲ್ಲ ಹೋಗಿ ಏನಾಗಿರುತ್ತೆ, ಟೊಮೆಟೊದಲ್ಲಿ ಸ್ಪೈಸಸ್ ಥರ ಇಳ್ದಿರುತ್ತೆ. ಈ ಥರ ಬೆಂದಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿದ್ರೆ ಸರಿ, ಸ್ಪೈಸಿಯಾಗಿರೋ ಟೊಮೆಟೊ ಗೊಜ್ಜು ರೆಡಿ ಆಯಿತು. ನೋಡಿ ಎಣ್ಣೆಲೇ ಯಾವ ರೀತಿ ಬೇಯಿಸಿದ್ದೀನಂತ. ನೀವು ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಾಯ್.